ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುರಯಮಾನೈಕ ವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತಗುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವ ಪ್ರಣೇತಾರಂ ವಂದೇ ವಿಜಯತಂ ಹರಿಂ ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿದಃ. ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ ವಾಣಿತೆ ಕರವಾಣ್ಯಂ ವಚರಣೋ ಹೃದಿ ಸರ್ವದಾ. ಮದ್ವಾಕ್ಯ ಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಕ ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀ ಪಾದಪಂಕಜೇ. ಭಗವಂತನ ಅನೇಕ ಭಕ್ತರಲ್ಲಿ ಪ್ರಖ್ಯಾತನಾಗಿರುವಂಥವರು muchukunda, ಪುಣ್ಯಶ್ಲೋಕ ಅಂತ ಆಗಿರುವಂತಹ ಮಾಂಧಾತ ಮತ್ತು ಬಿಂದುಮತಿ ದಂಪತಿಗಳಿಗೆ ಅಂಬರೀಷ, ಪುರುಕುತ್ಸ, muchukunda ಅನ್ನುವಂತಹ ಮೂರು ಜನ ಮಕ್ಕಳಿದ್ದಾರೆ. 5 ಜನ ಹೆಣ್ಣು ಮಕ್ಕಳು. ಆ ಎಲ್ಲ ಹೆಣ್ಣು ಮಕ್ಕಳನ್ನ ಸೌಭರಿ ಋಷಿಗಳಿಗೆ ಕೊಟ್ಟು ವಿವಾಹವನ್ನು ಮಾಡಿದ್ದಾರೆ. ಇವರೆಲ್ಲ ಪುರಾಣ ಪ್ರಸಿದ್ಧರಾಗಿರುವಂಥವ್ರು. ಮಾಂಧಾತರಾಜನ ಕೊನೆಯ ಮಗನಾದಂತಹ muchukunda ಮುಕುಂದನ ಭಕ್ತನಾಗಿರುವಂಥವನು, ಬ್ರಹ್ಮನಿಷ್ಠನಾಗಿರುವಂಥವನು, ಒಳ್ಳೆಯ ಜ್ಞಾನಿಯಾಗಿರುವಂಥವನು. ಮುಚುಕುಂದನ ಭಕ್ತಿ ಎಷ್ಟಿತ್ತೋ ಹಾಗೆ ಅವನ ಶೌರ್ಯವೂ ಹಾಗೆ ಇತ್ತು, ಪರಾಕ್ರಮದಿಂದ ಕೂಡಿರುವಂಥವನು. ದೇವದಾನವರಲ್ಲಿ ಯುದ್ಧ ಆದಂತಹ ಸಂದರ್ಭದಲ್ಲಿ ದೇವತೆಗಳೆಲ್ಲ ಹೇಳಿ ಕಳಿಸೋರು ಇವನಿಗೆ, ನೀನ್ ನಮ್ ಜೊತೆಗೆ ಬಾರಪ್ಪ, ನಮಗ್ ಸಹಾಯ ಮಾಡು ಅಂತ ಹೇಳೋರು. ಅಂತಹ ಪರಾಕ್ರಮಶಾಲಿ ಈ muchukunda. ಇವನ ಒಂದು ಶಕ್ತಿ ಸಾಮರ್ಥ್ಯವನ್ನ ಪರೀಕ್ಷಿಸುವಂತಹ ತವಕ ಒಂಥರ ಮೂಡಿರುವಂಥದ್ದು. ಅದಕ್ಕೆ ಯಕ್ಷರಾಜನಾಗಿರುವಂಥವನು ಈ ನರಪತಿಯನ್ನ, ಅಂದ್ರೆ ಭೂಮಿಯಲ್ಲಿ ವಾಸ ಮಾಡುವಂತಹ ಈ ರಾಜನನ್ನ ಒಂದ್ಸಾರಿ ಸಂಗ್ರಾಮಕ್ಕೋಸ್ಕರ ಕರೆದಿದ್ದಾರೆ. ಯಕ್ಷರಾಜ ತನ್ನ ಮಾಯಾ ಮಾಟ ಮಂತ್ರಗಳಿಗೆ ಮೊರೆ ಹೋಗಿದ್ದಾನೆ. ಮಾಯೆಯಿಂದ ಅನೇಕ ಅನೇಕ ರಕ್ಕಸರ ತಂಡಗಳನ್ನ ನಿರ್ಮಿಸಿ ಮುಚುಕುಂದನ ಮೇಲೆ ಬಿಟ್ಟಿದ್ದಾನೆ. ಮಾಯಾ ದಾನವ ಇವನು, ಬರೇ ದಾನವ ಅಲ್ಲ, ಮಾಯಾ ದಾನವ ಯುದ್ಧ ಮಾಡ್ತಾ ಇದ್ದಾನೆ.
ಈ ಹೊಡೆದಾಟದಲ್ಲಿ ಮುಚುಕುಂದನ ತೇಜೋಭಂಗ ಆಗಬೇಕು, ಅವನು ಸೋಲಬೇಕು ಅನ್ನೋ ಹಾಗೆ ಮಾಡ್ತಾ ಇದ್ದಾರೆ. ಏನಾದ್ರೂ ಮಾಡಿ ಅವನನ್ನ ಸೋಲಿಸಬೇಕು. ಕೊನೆಗೆ ಏನ್ ಮಾಡಬೇಕು? ಕುಲಗುರುಗಳಾಗಿರುವಂತಹ ವಶಿಷ್ಠರ ಬಳಿಗೆ ಹೋಗಿದ್ದಾನೆ. ದಯವಿಟ್ಟು ನನ್ನ ರಕ್ಷಣೆ ಮಾಡಬೇಕು ಅಂತ ಕೇಳ್ಕೊಂಡ. ವಶಿಷ್ಠರೇನ್ ಮಾಡಿದ್ರು? ಕುಬೇರನಿಂದ ನಿರ್ಮಿಸಲ್ಪಟ್ಟಿರುವಂತಹ ಈ ರಾಕ್ಷಸರ ದಂಡವನ್ನೆಲ್ಲ ನಿರ್ಮೂಲನೆ ಮಾಡಿದ್ರು. ಬ್ರಹ್ಮ ತೇಜಸ್ಸಿನ ಮುಂದೆ ಅಲಕಾಪಟ್ಟಣದ ಒಡೆಯನಾಗಿರುವಂತಹ ಕುಬೇರ ಏನೂ ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಬ್ರಹ್ಮ ವರ್ಚಸ್ಸು ಅಷ್ಟು ಶಕ್ತಿ ಇರುವಂಥದ್ದು. ಆಗ ಮುಚುಕುಂದನಿಗೆ ಬ್ರಾಹ್ಮಣರ ಮಂತ್ರಬಲ, ಕ್ಷತ್ರಿಯ ಬಲ, ಶಸ್ತ್ರಬಲ, ನೀನು ಕ್ಷತ್ರಿಯ ಶಸ್ತ್ರಬಲದಿಂದ ನೀನು ಹೋರಾಡಬೇಕು, ನೀನು ಕೈಲಾಗದೆ ಬ್ರಾಹ್ಮಣ ಬಲವನ್ನೇಕೆ ಆಶ್ರಯ ಮಾಡಿದ್ದೀಯಾ? ನಿನ್ನಲ್ಲಿ ಬಾಹುಬಲ ಇದ್ರೆ ಇಲ್ಲಿ ತೋರಿಸು, ಬ್ರಾಹ್ಮಣರ ಬಲವನ್ನೇಕೆ ನೀನು ಜೋತ್ ಬಿದ್ದಿದ್ದೀಯ? ಇದು ಸ್ವಾಭಿಮಾನಿ ಕ್ಷತ್ರಿಯ ಸಂಪ್ರದಾಯ ಅಲ್ಲ ಅಂತ ದೂರ್ ಹೇಳಿದ್ದನ್ನು ನಾವು ಕಾಣ್ತಾ ಇದ್ದೀವಿ. ಆಗ ಮುಚುಕುಂದ ಒಂದು ಮಾತು ಹೇಳ್ತಾನೆ ಮಹಾರಾಜ, ಬ್ರಹ್ಮಕ್ಷತ್ರ ಬಲಂ ಸೃಷ್ಟ್ವಾ ಮೇಕಯೋನಿ ಸ್ವಯಂಭುವ. ಒಂದು ಮಾತು ಹೇಳ್ತಾನೆ ಬಹಳ ಸುಂದರವಾಗಿ. ಬ್ರಹ್ಮಬಲ ಮತ್ತು ಕ್ಷತ್ರಿಯ ಬಲ ಎರಡೂ ಒಬ್ಬನೇ ಕಾರಣಪುರುಷನಾಗಿರುವಂತಹ ಭಗವಂತನ ಅನುಗ್ರಹದಿಂದ ನಿರ್ಮಾಣ ಮಾಡಲ್ಪಟ್ಟಿರುವಂಥದ್ದು. ಬ್ರಾಹ್ಮಣರಲ್ಲಿ ಮಂತ್ರಬಲ, ತಪೋಬಲ, ಕ್ಷತ್ರಿಯರಲ್ಲಿ ಶಸ್ತ್ರಬಲ, ಇವೆರಡೂ ಜೊತೆಗೆ ಸೇರಿದಾಗ ಒಳ್ಳೆಯ ಪ್ರಜಾಪಾಲನೆಯನ್ನ ಮಾಡಲಿಕ್ಕೆ ಸಾಧ್ಯ. ಇವತ್ತಿನ ಎಲ್ಲರಿಗೂ ಒಳ್ಳೆಯ ಮಾದರಿಯಾಗಿರುವಂತಹ ಮಾರ್ಗದರ್ಶನ ಮಾಡುವಂತಹ ಸಂದೇಶ ಇದು. ಬ್ರಾಹ್ಮಣರ ತಪೋನಿಷ್ಠೆ, ಕ್ಷತ್ರಿಯರ ಬಲ, ಶಸ್ತ್ರಬಲ, ಅಸ್ತ್ರಬಲ ಎರಡೂ ಸೇರಿದಾಗ ಒಳ್ಳೆಯ ಪ್ರಜಾಪಾಲನೆಯನ್ನ ಮಾಡಲಿಕ್ಕೆ ಸಾಧ್ಯ. ಅಂದ್ರೆ ಎರಡೂ ಸೇರಬೇಕು, ಕ್ಷತ್ರಿಯ ಬಲನೂ ಬೇಕು, ಬ್ರಾಹ್ಮಣರ ಬಲ ಬೇಕು. ಅವು ಎರಡನ್ನೂ ಸೇರಿದಾಗ ಒಳ್ಳೆಯ ರೀತಿಯಲ್ಲಿ ಪೃಥ್ವಿಯನ್ನ ಆಳ್ಲಿಕ್ಕೆ ಸಾಧ್ಯ ಅಂತ ತೋರಿಸ್ಕೊಟ್ಟಂಥವನು ಇದೇ ಮುಚುಕುಂದ ಮಹಾರಾಜ. ಮುಚುಕುಂದನ ಈ ಉಪನ್ಯಾಸವನ್ನು ಕೇಳಿ ಎಲ್ಲರಿಗೂ ಜೊತೆಗೆ ಕುಬೇರನಿಗೂ ಸಂತೋಷ ಆಗಿದೆ. ಅವನು ತಾನು ಗೆದ್ದುಕೊಂಡ ಪೃಥ್ವಿಯ ಮಂಡಲವನ್ನೆಲ್ಲ ಸಂತೋಷದಿಂದ ಮುಚುಕುಂದನಿಗೆ ಕೊಟ್ಟಿದ್ದಾನೆ. ಆದರೆ ಸ್ವಾಭಿಮಾನಿಯಾಗಿರುವಂತಹ ಈ ಮುಚುಕುಂದ ಅಂದ್ರೆ ಮಾಂಧಾತುವಿನ ಮಗನಾಗಿರುವಂಥವನು ಸ್ಪಷ್ಟವಾಗಿ ಹೇಳಿದ್ದಂತೆ, ನಾಹಂ ರಾಜ್ಯಂ ಭವದ್ದತ್ತಂ ಭೋಕ್ಷುಮಿಚ್ಛಾಮಿ ಪಾರ್ಥಿವ ಬಾಹುವೀರ್ಯಾಶ್ರಿತಂ ರಾಜ್ಯ ಮಶ್ನೀಯಾಮಿತ ಕಾಮಯೇ. ಎಷ್ಟು ಚೆನ್ನಾಗಿ ಉತ್ತರ ಕೊಡ್ತಾನೆ ನೋಡಿ.
ಪರರಿಂದ ಕೊಟ್ಟಲ್ಪಟ್ಟಿರುವಂತಹ ರಾಜ್ಯ ಅಂದ್ರೆ ಭಿಕ್ಷೆ ಬೇಡದ ಹಾಗೆ, ಭಿಕ್ಷೆ ಕೊಟ್ಟ ಹಾಗೆ ನಾನು ಯಾವತ್ತೂ ಅದನ್ನು ಸ್ವೀಕಾರ ಮಾಡೋದಿಲ್ಲ. ನನ್ನ ಬಾಹುಬಲದಿಂದಲೇ ನಾನು ರಾಜ್ಯವನ್ನ ಸಂಪಾದನೆ ಮಾಡ್ತೀನಿ. ಛಲ ಅಂದ್ರೆ ಹೀಗಿರಬೇಕು, ಒಳ್ಳೆ ರೀತಿಯ ಒಂದು ಉತ್ಸಾಹ. ತಾನು ನುಡಿದಂತೆಯೇ ತಾನೇನ್ ಹೇಳಿದ್ನಲ್ಲ ಹಾಗೆ ಭುಜಬಲದಿಂದ, ಕ್ಷತ್ರಿಯ ಬಲದಿಂದ, ಆ ಕ್ಷಾತ್ರ ತೇಜಸ್ಸಿನಿಂದ ಶಾಸನಗೈದಿದ್ದಾನೆ. ಮಹಾಭಾರತದ ಉದ್ಯೋಗ ಪರ್ವ, ಶಾಂತಿ ಪರ್ವ ಇವೆಲ್ಲದರಲ್ಲೂ ಇದರ ಉಲ್ಲೇಖವನ್ನು ನಾವು ಕಾಣ್ತಾ ಇದ್ದೀವಿ. ಭಾಗವತದಲ್ಲಿ muchukunda ರಾಜನ ಇನ್ನೊಂದು ಕಥೆಯನ್ನ ಹೇಳ್ತಾರೆ. ವಿಷ್ಣು ಪುರಾಣದಲ್ಲಿ, ಬ್ರಹ್ಮಪುರಾಣದಲ್ಲಿ, ಹರಿವಂಶದಲ್ಲಿ ಇದೇ ಸಂದರ್ಭದಲ್ಲಿ ಅಲ್ಪ ವ್ಯತ್ಯಾಸದೊಂದಿಗೆ ಈ ಕಥೆಯನ್ನ ಹೇಳ್ತಾರೆ. ಭಾರೀ ಶಕ್ತಿಶಾಲಿಯಾಗಿರುವಂಥವನು ಈ muchukunda. ಭಗವಂತನಲ್ಲಿ ಅಷ್ಟೇ ಭಕ್ತಿ, ಜೊತೆಗೆ ಪರಾಕ್ರಮಶಾಲಿಯಾಗಿರುವಂಥವನು. ದೇವದಾನವರ ಯುದ್ಧ ಆಯ್ತು ಅಂದ್ರೆ ಸಾಕು, ಇವನನ್ನು ಹೇಳಿ ಕಳಿಸೋರು. ನಾನೀಗ ಹೇಳಿದ್ನಲ್ಲ, ನೀ ಬಂದ್ಬಿಡಪ್ಪ. ಇವನಿದ್ದ ಅಂದ್ರೆ ವಿಜಯಶ್ರೀ ದೇವತೆಗಳಿಗೆ ಬಂದ್ಬಿಡ್ತಿತ್ತು. ಅಷ್ಟು ಪರಾಕ್ರಮಶಾಲಿಯಾಗಿರುವಂಥವನು. ಎಷ್ಟೋ ವರ್ಷಗಳವರೆಗೆ ಮುಚುಕುಂದನೇ ಈ ಸುರಲೋಕ ಅಂದ್ರೆ ದೇವಲೋಕದ ಸೇನಾಧಿಪತಿಯಾದಂಗಿದ್ದ. ಅಂದ್ರೆ ಅಷ್ಟು ಮುಖ್ಯಸ್ಥನಾಗಿ ಎಲ್ಲ ಕೆಲಸವನ್ನು ಮಾಡ್ತಾ ಇದ್ದ. ಪಾರ್ವತಿ ಪರಮೇಶ್ವರರ ಸಂಗಮದಿಂದ ಅನಂತರ ಹುಟ್ಟಿರುವಂತಹ ಸ್ಕಂದ ಅವನು ಅದಕ್ಕೆ ಸೇನಾಧಿಪತಿ ಆಗಿರುವಂಥವನು. muchukunda ದುರ್ದಮರಾಗಿರುವಂತಹ ದುಷ್ಟ ದೈತ್ಯರ ಬಲಿಷ್ಠ ಸೇನೆಯೊಂದಿಗೆ ಹೋರಾಡಿ ದಣದಿದ್ದ. ಮತ್ತೆ ಇನ್ನೇನ್ ಮಾಡಬೇಕು ಆ ಸಮಯದಲ್ಲಿ ಅಂತ ಕೇಳಿದಾಗ ಅವನ ತ್ಯಾಗವನ್ನ, ಅವನ ಸೇವಾ ಮನೋಭಾವನೆಯನ್ನ ದೇವತೆಗಳೆಲ್ಲ ಭಾರೀ ಕೊಂಡಾಡಿದ್ರು. ಏ ಬಹಳ ಸೇವಾ ಮಾಡಿಯಪ್ಪ ನೀನು, ದೇವತೆಗಳದೆಲ್ಲ, ದೇವತೆಗಳನ್ನ ರಕ್ಷಣೆ ಮಾಡಿದ್ದೀಯಾ ಅಂತ ಅವನಿಗೆ ಸಂತೋಷದಿಂದ ಆಭಾರಿಯನ್ನು ತೋರಿಸಿದ್ರು. ನರಲೋಕಂ ಪರಿತ್ಯಜ್ಯ, ಅಲ್ಲಪ್ಪ ನೀ ಬರೀ ಇಲ್ಲಿ ಬಂದಿರೋದಷ್ಟೇ ಅಲ್ಲ, ನಿನ್ ರಾಜ್ಯವನ್ನ ಬಿಟ್ಟು ಬಂದಿ ಪಾಪ ನಮಗೋಸ್ಕರ. ನರಲೋಕಂ ಪರಿತ್ಯಜ್ಯ ರಾಜ್ಯಂ ನಿಹತ ಕಂಟಕಂ ಅಸ್ಮಾನ್ ಪಾಲಯತೆ ವೀರ, ನಮ್ಮನ್ನ ರಕ್ಷಣೆ ಮಾಡ್ಲಿಕ್ಕೋಸ್ಕರನೇ ಇಲ್ಲಿ ಬಂದಿದ್ದೀಯ. ಭಾಗವತ ದಶಮಸ್ಕಂದದ ಪೂರ್ವಾರ್ಧದಲ್ಲಿ ಇದನ್ನೆಲ್ಲ ಹೇಳ್ತಾರೆ. ಒಳ್ಳೆಯ ಒಂದು ರಾಜ್ಯವನ್ನ ನೀನು ಪಾಲನೆ ಮಾಡು, ನಮಗಾಗಿ ನೀನು ಆ ನಿನ್ನ ರಾಜ್ಯವನ್ನ ಬಿಟ್ಟು ಬಂದಿದ್ದೀಯ, ಒಳ್ಳೆ ಅಮರಾವತಿ ಆದೋ ಹಾಗೆ ಆಗೋ ಹಾಗಾಗ್ಲಿ, ಎಲ್ಲಾ ಸುಖ ನಿನಗೆ ಸಿಗಲಿ ಅಂತ ಹೇಳಿ ಆಶೀರ್ವಾದವನ್ನು ಮಾಡಿದ್ದಾರೆ. ವರಂವರಯ ಭದ್ರಂತೆ ಏತೇ ಕೈವಲ್ಯಮಾತ್ಮನಃ.
ಹೌದಾ, ಮತ್ತೆ ನಿನ್ಗೇನಾದ್ರೂ ಕೇಳು, ವರ ಬೇಕಾದ್ರೆ ಕೇಳು ಅಂತ ಅವರು ಎಲ್ಲ ದೇವತೆಗಳು ಸಾಮೂಹಿಕವಾಗಿ ಎಲ್ಲರೂ ಸೇರಿ ಒಂದು ಅವಕಾಶ ಕೊಟ್ಟರು. ಯಾರಿಗೆ? ಈ ಮುಚುಕುಂದ ರಾಜನಿಗೆ. ನೋಡಪ್ಪ, ನೀನು ನಮ್ಗೆಲ್ಲ ಸಹಾಯ ಮಾಡಿದ್ದೀಯ, ಮತ್ತೆ ಏನ್ ಬೇಕು ಕೇಳು, ಆದ್ರೆ ಒಂದು ನಿಯಮ ಇದೆ ನೋಡ್ರಿ. ಎಲ್ಲಾ ದೇವತೆಗಳು ಬ್ರಹ್ಮಾದಿ ದೇವತೆಗಳು ಸಹಿತವಾಗಿ ಓಪನ್ ಅನೌನ್ಸ್ಮೆಂಟ್ ಅಂತಂತಾರಲ್ಲ, ಹಂಗೆ ಮುಚುಕುಂದ ರಾಜನಿಗೆ ಹೇಳಿರುವಂಥದ್ದು. ವರಂವರಯ ಭದ್ರಂತೆ ಭದ್ರಯದೇ ಕೈವಲ್ಯಮಾತ್ಮನಃ ಏಕಏವ ಈಶ್ವರಸ್ಯ ಭಗವಾನ್ ವಿಷ್ಣುರವ್ಯಯಃ. ನೋಡಪ್ಪ, ಕೈವಲ್ಯ ಮೋಕ್ಷ ಮಾತ್ರ ಕೇಳಬೇಡ. ಆ ಮೋಕ್ಷ ಕೊಡ್ಲಿಕ್ಕೆ ಸಮರ್ಥನಾದಂಥವನು ವಿಷ್ಣುರವ್ಯಯ, ಭಗವಂತ ಮಾತ್ರ ಮೋಕ್ಷ ಕೊಡ್ಲಿಕ್ಕೆ ಸಾಧ್ಯ. ಅದು ಒಂದನ್ ಬಿಟ್ಟು ನೀ ಏನ್ ಬೇಕಾದ್ರೂ ಕೇಳು, ನಾವು ಕೊಡ್ತೀವಿ ಅಂತ ಎಲ್ಲಾ ದೇವತೆಗಳು ಸೇರಿ ಹೇಳಿರುವಂಥದ್ದು. ಬ್ರಹ್ಮದೇವರು ಹೇಳಿದ್ರು, ನಾ ಬೇಕಂದ್ರೆ ಕೊಡಿಸ್ತೀನಪ್ಪ. ವಿಷ್ಣುರ್ಹಿದಾತ ಮೋಕ್ಷಸ್ಯ ವಾಯುಶ್ಚ ತದನುಜ್ಞಯ. ನಾ ಹೇಳ್ತೀನಿ ಬೇಕಂದ್ರೆ ಮೋಕ್ಷ ಕೊಡ್ರಿ ಅಂತ ಬೇಕಂದ್ರೆ ಇನ್ಫ್ಲೂಯೆನ್ಸ್ ಮಾಡ್ತೀನಿ, ಆದ್ರೆ ನಂಗೂ ಮೋಕ್ಷ ಕೊಡೋ ಹಂಗಿಲ್ಲ, ಆ ಅಧಿಕಾರ ಇಲ್ಲ, ಭಗವಂತ ಮಾತ್ರ ಮೋಕ್ಷ ಕೊಡುವಂಥವನು, ನಿಂಗೇನ್ ಬೇಕಾದ್ರೂ ಕೇಳ್ಕೊಡ್ತೀವಿ ಅಂತ ಮುಚುಕುಂದನಿಗೆ ಹೇಳಿದ್ರು. ಇವನೇನ್ ಕೇಳಬೇಕು, ಮುಚುಕುಂದ ಬಹಳ ಸುಸ್ತಾಗ್ಬಿಟ್ಟಿದ್ದ ಪಾಪ. ಯುದ್ಧ ಮಾಡಿ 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 ನೂರಾರು ಸಾವಿರಾರು ದೈತ್ಯರು, ಒಬ್ರಲ್ಲ ಇಬ್ರಲ್ಲ, ಮಹಾಮಹಾ ಅಸುರರು, ಅವ್ರ ಜೊತೆ ಹೊಡೆದಾಡಿ ಹೊಡೆದಾಡಿ ಸುಸ್ತಾಗ್ಬಿಟ್ಟಿದ್ದ. ಅದಕ್ಕೆ ಅವನೇನಂದ, ಒಂದು ದೀರ್ಘವಾದ ನಿದ್ರೆ ಬೇಕ್ರಿ ನಂಗೆ ಅಂದ. ನಾ ಮಲಗಿರಬೇಕು. ಮಲಗಿದ ಅವ್ರಂದ್ರು, ಅವಶ್ಯವಾಗಿ ನಿಂಗೆ ಕೊಡ್ತೀವಪ್ಪ, ತಗೊಂಡು ಹೋಗು. ನಿನ್ನನ್ನ ಯಾರು ನಿದ್ರೆಗೆ ಎಬ್ಬಿಸಿ ನಿನ್ ನಿದ್ರೆಗೆ ತೊಂದರೆ ಪಡ್ತಾರೋ ಅವರು ನಿನ್ನ ನೇತ್ರಾಗ್ನಿಯಿಂದ ಸುಟ್ಟು ಹೋಗ್ಲಿ ಅಂತ ಆಶೀರ್ವಾದ ಮಾಡಿದ್ರು. ಭಾರಿ ಸಂತೋಷ ಆಗ್ಬಿಡ್ತು ಯಾರಿಗೆ? ಮುಚುಕುಂದನಿಗೆ. ಆಯ್ತು, ಹೋರಾಡಿ ಹೋರಾಡಿ ಹಣ್ಣಾಗಿದ್ದ ಪಾಪ ಒಂದು ಭೂಲೋಕದಲ್ಲಿ ಒಂದು ಗುಹೆಯಲ್ಲಿ ಹೋಗಿ ಮಲಗೊಂಡ ಪಾಪ. ಇದೆಲ್ಲವೂ ಗೊತ್ತಿರುವಂತಹ ಕಪಟ ನಾಟಕ ಸೂತ್ರಾಧಾರ ಸರ್ವಜ್ಞ ಶಿಖಾಮಣಿ ಭಗವಂತ ಕೃಷ್ಣ ಪರಮಾತ್ಮನಾಗಿ ಅವತಾರ ಮಾಡಿದಂತಹ ಸಂದರ್ಭದಲ್ಲಿ ದ್ವಾಪರದಲ್ಲಿ ಕಾಲ ಯವನಿಗೆ ಹೆದರಿ ಓಡಿ ಹೋದಂತೆ, ಭಾಗವತ ಬಹಳ ವಿಸ್ತಾರವಾಗಿ ನನ್ನ ಹೇಳ್ತದೆ, ಓಡಿ ಹೋದಂತೆ ಹೋಗಿ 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 ಈ ಗುಹೆ ಒಳಗೆ ಬಂದ. ಬಂದಂತಹ ಸಂದರ್ಭದಲ್ಲಿ ಕಾಲಯವನನು ಈ ಕೃಷ್ಣನನ್ನ ಹುಡ್ಕೊಂಡು ಹುಡ್ಕೊಂಡು ಬಂದ. ಗುಹೆಯೊಳಗೆ ಹೋಗಿದ್ದನ್ನ ನೋಡ್ದ, ಹೊರಗೆ ಎಲ್ಲೂ ಕಾಣಿಸ್ಲಿಲ್ಲ, ಗುಹೆಯೊಳಗೆ ಹೋಗಿದ್ದಾನೆ ಅಂತ ಒಳಗೆ ಬಂದ. ಆ ಸಮಯದಲ್ಲಿ ಭಗವಂತ ತಾನು ಹೊತ್ತಿರುವಂತಹ ಏನು ವಸ್ತ್ರ ಇತ್ತಲ್ಲ, ಆ ವಸ್ತ್ರವನ್ನ ಹುಡುಕದ ಎಲ್ಲೂ ಕಾಣಿಸ್ಲಿಲ್ಲ ಅಂತ ಹೇಳಿ ಆ ವಸ್ತ್ರವನ್ನ ಭಗವಂತ ಏನ್ ಮಾಡ್ದ, ಮುಚುಕುಂದನ ಮೇಲೆ ಹಾಕಿದ.
ಇವನೇನನ್ಕೊಂಡ, ನನಗೆ ಹೆದರಿ ಇಲ್ಲಿ ಮಲ್ಕೊಂಡಿದ್ದಾನೆ ಕೃಷ್ಣ ಅಂತ ಅನ್ಕೊಂಡ. ಕಾಲಯವನ ಜೋರಾಗಿ ಕಾಲಿನಿಂದ ಜಾಡಿಸಿ ಒದ್ದ. ಆ ಸಂದರ್ಭದಲ್ಲಿ ನಿದ್ರಾಭಂಗ ಆದಾಗ muchukunda, ಅಲ್ಲಿ ಮಲಗಿರುವಂಥವನು muchukunda ಎದ್ದು ಕೂಡ್ಲೆ ಅವನನ್ನ ನೋಡಿದ್ದಾನೆ ಕಾಲಯವನನ್ನ. ಆ ಕಾಲಯವನ ಇವನ ಕೆಂಗಣ್ಣಿಗೆ ಸುಟ್ಟು ಬೂದಿಯಾಗಿ ಹೋಗಿದ್ದಾನೆ. ಪಕ್ಕದಲ್ಲಿ, ಗುಹೆಯ ಪಕ್ಕದಲ್ಲಿ ಆ ಕೃಷ್ಣ ಪರಮಾತ್ಮನ ದಿವ್ಯವಾದ ರೂಪ ಅವನಿಗೆ ಕಾಣಿಸ್ತಾ ಇರುವಂಥದ್ದು. ಆ ಭಕ್ತಿ ಭಾವದಿಂದ ಕೃಷ್ಣ ಪರಮಾತ್ಮನ ಸ್ತೋತ್ರವನ್ನ ಮಾಡ್ತಾನೆ. ನಕಾಮಯೇನ್ಮಂ ತವ ಪಾದ ಸೇವನ ಕಿಂಚನ ಪ್ರಾರ್ಥ್ಯ ತಮಾದ್ವರಂಭವಿ. ಅಂದ್ರೆ ಭಗವಂತ, ನಿನ್ನ ಪಾದದಲ್ಲಿ ನನಗೆ ಭಕ್ತಿ ಕೊಡು, ನಿಷ್ಕಾಮನೆಯಿಂದ ನಾನು ನಿನ್ನ ಸ್ತೋತ್ರ ಮಾಡ್ತಾ ಇದ್ದೀನಿ, ನಿನ್ನ ಅನುಗ್ರಹ ನನಗಾಗ್ಲಿ, ಜನ್ಮ ಜನ್ಮಾಂತರದಲ್ಲೂ ನಿನ್ನ ವಿಸ್ಮರಣೆ ಆಗಬಾರದು, ನಿನ್ನ ಪಾದದಲ್ಲಿ ಭಕ್ತಿಯನ್ನ ಕೊಡು ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡಿದ್ದಾನೆ. ಕೃಷ್ಣನ ಪಾದದಲ್ಲಿ ಭಕ್ತಿಯನ್ನ ಬೇಡಿದ್ದಾನೆ. ಅಲ್ಲಿಂದ ಹೊರಗಡೆ ಬಂದ. ದ್ವಾಪರ ಯುಗ ನೋಡ್ರಿ, ಎಷ್ಟು ಹಳಬ ಇವನು ಅಂದ್ರೆ, ದ್ವಾಪರ ಯುಗದ ಜನ ಗಿಡ ಬಳ್ಳಿ ಪಶು ಪಕ್ಷಿ ಎಲ್ಲವೂ ಕಾಣಿಸ್ತಾ ಇದ್ದಾವೆ. ದೇಶವನ್ನೇ ಬಿಟ್ಟ ಗಂಧಮಾದನ ಹಿಮಾಲಯ ಬದರಿಕಾಶ್ರಮಕ್ಕೆ ಹೋಗಿ ಅಖಂಡವಾಗಿ ಭಗವಂತನ ಧ್ಯಾನವನ್ನ ಮಾಡದ. ಅನುಶಾಸನ ಪರ್ವ ಇದನ್ನೆಲ್ಲ ವರ್ಣನೆ ಮಾಡಿ ಹೇಳ್ತದೆ. ಪ್ರಾತಃ ಕಾಲ ಮತ್ತು ಸಾಯಂಕಾಲ ಬೆಳಗ್ಗೆದ್ದು ಕೂಡಲೇ ಮುಚುಕುಂದನ ಸ್ಮರಣೆ ಮಾಡಬೇಕು. ಕಾರಣ, ಭಗವಂತನ ಭಕ್ತನಾಗಿರುವಂಥವನು ಮಹಾಭಗವದ್ ಭಕ್ತ. ವಿಷ್ಣು ಪುರಾಣ, ಹರಿವಂಶ, ಬ್ರಹ್ಮಪುರಾಣ ಇವೆಲ್ಲ ವಿಸ್ತಾರವಾಗಿ ಹೇಳ್ತಾ ಇದ್ದಾವೆ. ಮಹಾಭಾರತ ಶಾಂತಿ ಪರ್ವದಲ್ಲಿ muchukunda ಮಹಾರಾಜ ಪರಶುರಾಮ ದೇವರನ್ನ ಸಂದರ್ಶಿಸಿ ಅವರಿಂದ ಉಪದೇಶ ಪಡೆದಿರುವಂತಹ ಸಂದರ್ಭ ಬಂದಿರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಶರಣಾಗತರನ್ನ ರಕ್ಷಿಸೋದು ಕ್ಷತ್ರಿಯರ ಪರಮಧರ್ಮ ಅಂತ ಹೇಳಿ ಪರಶುರಾಮ ದೇವರು muchukunda ಮಹಾರಾಜನಿಗೆ ಕ್ಷಾತ್ರಧರ್ಮದ ಮಹತ್ವವನ್ನು ಉಪದೇಶ ಮಾಡಿದ್ದನ್ನು ನಾವು ಕಾಣ್ತಾ ಇದ್ದೀವಿ. ಅಷ್ಟೇ ಅಲ್ಲ, ಶಿಬಿಚಕ್ರವರ್ತಿ ಕಪೋತ ಪಕ್ಷಿಗಾಗಿ ತನ್ನ ಮೈಯಲ್ಲಿರುವಂತಹ ಮಾಂಸವನ್ನೇ ಕತ್ತರಿಸಿಕೊಟ್ಟಿರುವಂತಹ ಕಥೆಯನ್ನೂ ನಾವು ಅಲ್ಲಿ ಕಾಣುವಂಥದ್ದು. ಮಹಾನ್ ಧರ್ಮೋ ಮಹಾರಾಜ ಶರಣಾಗತ ಪಾಲಿನೇ ಮುಂದೆಲ್ಲ ಹೇಳ್ತಾರೆ. ಅಷ್ಟು ಮಹಾಜ್ಞಾನಿಯಾಗಿರುವಂಥವನು ಮೊರೆ ಹೊಕ್ಕಂತಹ ಯಾರೇ ಆಗಿರಬಹುದು, ಅವರನ್ನ ರಕ್ಷಣೆ ಮಾಡೋದೇ ಕ್ಷತ್ರಿಯನ ನಿಜವಾದ ಕರ್ತವ್ಯ. ಶಿಬಿರಾಜನೇ ಇವರೆಲ್ಲ ಮಾಡಿದ್ದಾರೆ ಅಂತ ಹೇಳಿ ಭಾರ್ಗವ ರಾಮ ಅಂದ್ರೆ ಪರಶುರಾಮ ದೇವರು ಮುಚುಕುಂದನಿಗೆ ಉಪದೇಶವನ್ನು ಮಾಡಿದ್ದಾರೆ. ಅದನ್ನು ಭೀಷ್ಮಾಚಾರ್ಯರು ಅನುಶಾಸನ ಪರ್ವದಲ್ಲಿ ಹೇಳಿರುವಂಥದ್ದು. ಹೀಗೆ ಪರಮ ಭಗವದ್ ಭಕ್ತನಾದಂತಹ ಮುಚುಕುಂದನ ಸ್ಮರಣೆ ನಮಗೆ ಭಕ್ತಿಯನ್ನು ತಂದುಕೊಡ್ತದೆ ಭಗವಂತನಲ್ಲಿ. ಮಹಾಪರಮ ಭಗವದ್ ಭಕ್ತನಾಗಿರುವಂಥವನು muchukunda.
ಈ ಮುಚುಕುಂದನ ಕಥೆಯಲ್ಲಿ ನಾವು ಕಲಿಯುವಂತಹ ಪಾಠ ಏನು ಇವನಿಂದ ಅಂತ ಕೇಳಿದ್ರೆ, ನಮಗೆ ಕೊಟ್ಟಿರುವಂತಹ ಆಶ್ರಮದ ಧರ್ಮಗಳನ್ನ, ಬ್ರಾಹ್ಮಣ ಆಗಿರ್ಬೋದು, ಕ್ಷತ್ರಿಯ ಆಗಿರ್ಬೋದು, ವೈಶ್ಯ ಆಗಿರ್ಬೋದು, ಅವರವರ ವರ್ಣಾಶ್ರಮ ಧರ್ಮಗಳನ್ನ ಚಾಚೂ ತಪ್ಪದೆ ಪಾಲನೆ ಮಾಡಬೇಕು. ಇದು ಒಂದು. ಎರಡನೇದು, ನಿಷ್ಕಾಮದಿಂದ ಆ ಭಗವಂತನ ಸೇವೆಯನ್ನು ಮಾಡುವಂಥದ್ದು, ಎಲ್ಲ ದೇವತೆಗಳನ್ನ ಸಂತೋಷಪಡಿಸಿರುವಂಥದ್ದು. ಇದು ನಾವು ಮುಚುಕುಂದನಿಂದ ಕಲಿಯುವಂತಹ ಪಾಠ. ಸ್ವರ್ಗ ಸಾಮ್ರಾಜ್ಯವನ್ನೇ ತಿರಸ್ಕರಿಸಿದಂತಹ ಈ muchukunda maharaja, ಕೇಳಿದ್ರೆ ಸ್ವರ್ಗನೇ ಕೊಟ್ಬಿಡ್ತಿದ್ರು ದೇವತೆಗಳು, ಅವನದನ್ನು ಕೇಳಲಿಲ್ಲ. ಭಗವಂತನ ಅನುಗ್ರಹ ನನಗಾಗ್ಲಿ, ಬಹಳ ನಾನು ಸುಸ್ತಾಗಿದ್ದೇನೆ, ಸ್ವಲ್ಪ ಮಲ್ಕೊಂತೀನಿ ಎಂದ. ಹಾಗೆ ದೇವತೆಗಳು ಅವನ ಮೇಲೆ ವಿಶೇಷವಾಗಿ ಅನುಗ್ರಹವನ್ನು ಮಾಡಿದ್ದಾರೆ. ಇವನ ದೇವತೆಗಳ ಸೇವೆಯನ್ನ ನೋಡಿ ಭಗವಂತ ಆ ದೇವತೆಗಳಲ್ಲಿರುವಂತಹ ಭಗವಂತನ ಸೇವೆಯನ್ನ ಇವನು ಮಾಡಿದ್ದಾನೆ. ಅದರ ಬಲದಿಂದಲೇ ಮುಂದೆ ಅವನಿಗೆ ಒಳ್ಳೆಯ ಸದ್ಗತಿ ಆಗಿರುವಂಥದ್ದು. ಇಂತಹ ಪರಮ ಭಗವದ್ಭಕ್ತನಾಗಿರುವಂತಹ ಮುಚುಕುಂದನ ಸ್ಮರಣೆಯನ್ನ ನಿತ್ಯದಲ್ಲಿ ಪ್ರಾತಃ ಕಾಲದಲ್ಲಿ ಮಾಡಬೇಕು. ಅವಾಗ ನಮ್ಮಲ್ಲಿ ಭಕ್ತಿಯ ಜಾಗೃತಿಯಾಗ್ಲಿಕ್ಕೆ ಸಾಧ್ಯ ಅಂತ ಹೇಳಿ ಪುರಾಣಗಳು ಬಹಳ ಸುಂದರವಾಗಿ ತಿಳಿಸ್ತಾ ಇದ್ದಾವೆ.